Hi hello, welcome to my channel. ಇದು Prathima vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಶೇಷ ಬಂದು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ. ಅಲ್ಲಿದ್ದು ಜರ್ನಿ ಎಲ್ಲ ಹೇಗಿತ್ತು ಅಂತ ನೋಡ್ಕೊಬರೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ ಬಸ್ಸಲ್ಲಿ ಹೋಗ್ತಾಯಿದ್ವಿ. ಬಸ್ಸಲ್ಲಿ ಹೋಗಬೇಕಾದ್ರೆ ಮಾರ್ನಿಂಗು ಇಲ್ಲಿ ತಾಲಿ ಬೆಟ್ಟದಲ್ಲಿ ನಿಲ್ಲಿಸ್ತಾರೆ. ಒಂದು ಹತ್ತು ನಿಮಿಷ ಟೈಮ್ ಇರುತ್ತೆ. ಅಲ್ಲಿ ಹತ್ತು ನಿಮಿಷ ಟೈಮಲ್ಲಿ ನಾವು ಹೋಗಿ ಅಲ್ಲಿ ಧೂಪ ಹಾಕ್ಬಿಟ್ಟು ಅಲ್ಲಿ ಅಲ್ಲಿ ಕೊಡ್ತಾ ಇರ್ತಾರೆ. ಅಲ್ಲಿಂದ ಇಸ್ಕೊಂಡು ಅದನ್ನು ಭಸ್ಮ ತೊಗೊಂಡೋಗಿ ಇಲ್ಲಿ ಧೂಪ ಹಾಕ್ಬಿಟ್ಟು ಹಾಗೆ ದೇವ್ರಿಗೆ ನೀಟಾಗಿ ಕೈ ಮುಕ್ಕೊಂಡು ಇಲ್ಲಿ ನಿಂತ್ಕೊಂಡು ನಾವು ಭಕ್ತಿಯಿಂದ ಬೇಡ್ಕೊಂಡ್ರೆ ದೇವರು ಮಾದಪ್ಪ ನಮಗೆ ಕಲ್ಪಿಸ್ತಾರೆ. ಹಾಗಾಗಿ ಇಲ್ಲಿ ತುಂಬ ಜನ ಬಂದು ಬೇಡ್ಕೊಂಡು ಹೋಗ್ತಾರೆ. ಹರಕೆ ಮಾಡ್ಕೊಳ್ಳೋರು ಮಾಡ್ಕೊಂಡು ಹೋಗ್ತಾರೆ. ಹತ್ತೂವರೆ ಒಳಗಡೆ ನಾವು ದರ್ಶನ ಮಾಡ್ಕೋಬೇಕಾಗಿತ್ತು. ಹತ್ತೂವರೆ ಮೇಲೆ ಹನ್ನೆರಡು ಗಂಟೆ ಗಂಟ ಅಭಿಷ್ ಸ್ಪೆಷಲ್ ಅಭಿಷೇಕ ನಡೀತಾಯಿತ್ತು. ಹಾಗಾಗಿ ಹತ್ತೂವರೆ ಒಳಗಡೆ ಬಂದು ಅಭಿಷ್ ದರ್ಶನ ಮಾಡ್ಕೊಳ್ಳೋರು ಭಕ್ತಾದಿಗಳು ಮಾಡ್ಕೊಳ್ಳಿ ಅಂತ ಅವರು ಕ್ಯಾನ್ವಾಸ್ ಮಾಡ್ತಾಯಿದ್ರು. ಹಾಗಾಗಿ ನಾವು ಬೇಗ ಬೇಗ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗೆ ಎಲ್ಲ ಫ್ರೆಂಡ್ಸ್ ಎಲ್ಲ ಇದರಲ್ಲೆಲ್ಲ ಮಾತಾಡಿಕೊಂಡು ಹೊರಗಡೆ ಬಂದ್ವಿ. ಹಾಗಾಗಿ ದರ್ಶನ ಮಾತ್ರ ತುಂಬ ಚೆನ್ನಾಗಿ ಕೊಟ್ಟು ಆಯಿತು. ದರ್ಶನ ರಶ್ ಇರಲಿಲ್ಲ. ಹಬ್ಬದ ಟೈಮಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಹಬ್ಬದ ಟೈಮಲ್ಲಿ ಹೋಗಿದ್ದಿದ್ರೆ ನಮಗೆ ಕಾಲಿಡೋಕ್ಕೂ ಕೂಡ ಜಾಗ ಸಾಕಾಗ್ತಿರಲಿಲ್ಲ, ಅಷ್ಟು ರಶ್ ಇರೋದು. ಹಾಗಾಗಿ ಹಬ್ಬದ್ದು ಒಂದು ವಾರ ಲೇಟಾಗಿ ನಾವು ಹೋದ್ವಿ. ಪ್ಲ್ಯಾನಿಂಗ್ ಇದ್ದಿದ್ದೇ ಹಬ್ಬದ ದಿನಕ್ಕೆ ಹೋಗೋಣ ಅಂತ, ಬಟ್ ಅಲ್ಲಿ ಅವತ್ತು ಆಗಲಿಲ್ಲ. ಅವತ್ತು ಹೋಗಿದ್ರು ದರ್ಶನ ಚೆನ್ನಾಗಿ ಸಿಗ್ತಿರಲಿಲ್ಲ. ಹಾಗಾಗಿ ಲೇಟಾಗಿ ಹೋದ್ವಿ. ಹೋಗಿದ್ಕೂ ಕೂಡ ನಮಗೇನು ಮೋಸ ಆಗಲಿಲ್ಲ, ದರ್ಶನ ಚೆನ್ನಾಗಿ ಸಿಕ್ತು. ದರ್ಶನ ಎಲ್ಲ ಮಾಡಿಕೊಂಡು ನೀಟಾಗಿ ಎಲ್ಲ ಸ್ವಲ್ಪ ಹಾಗೆ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅಲ್ಲಿ ಫೋ ದೇವ್ರದ್ದು ಫೋಟೋ ಎಲ್ಲ ತೆಗಿಯೋಕೆ ಅಲೋ ಇರಲಿಲ್ಲ. ಹಾಗಾಗಿ ಅಲ್ಲೇನು ಫೋಟೋ ಏನೂ ತೆಗಿಲಿಲ್ಲ, ಹಾಗೆ ಬಂದ್ವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಬರಬೇಕಾದ್ರೆ ಸ್ವಲ್ಪ ಭಸ್ಮ ಕೊಡ್ತಾರೆ, ಅದನ್ನು ಇಸ್ಕೊಂಡು ಮುಂದೆ ಬಂದು ಇಲ್ಲಿ ವಿನಾಯಕ ಇರ್ತಾರೆ, ಅವರಿಗೆ ಕೈ ಮುಕ್ಕೊಂಡು ನಾವೇ ಅವರಿಗೆ ದರ್ಶನ ಅವ್ರ ದರ್ಶನ ಕೂಡ ಮಾಡಿಕೊಂಡು ಮಂಗಳಾರತಿ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಎಲ್ಲ ಬಂದಮೇಲೆ ನೋಡಿಕೊಂಡು ನೀಟಾಗೆಲ್ಲ ತಿಂಡಿಗೆ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ರಶ್ಶು ಇಲ್ಲದೇ ಇರೋ ಕಾರಣಕ್ಕಾಗಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಮಾ ಎಲ್ಲ ಕಡೆಯೂ ಕೂಡ ದರ್ಶನ ಚೆನ್ನಾಗಿ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ಮುಂದೆ ಬರ್ ಬಂದರೆ ನಮಗೆ ಹಾಗೆ ನನ್ನ ಫ್ರೆಂಡೆಲ್ಲ ರೇಗಿಸ್ತಾಯಿದ್ರು, ಚೆನ್ನಾಗಿ ಬಸ್ಗೆ ಹೊಡೆದ್ಬಿಟ್ಟ ಅಂತ. ಆಗ ಫ್ರೆಂಡೆಲ್ಲ ಮಾತಾಡಿಕೊಂಡು ನಗಾಡ್ಕೊಂಡು ಹಾಗೆ ನೋಡಿಕೊಂಡು ಟೈಮ್ ಕೂಡ ಹತ್ತು ಗಂಟೆ ಹತ್ತುವರೆ ಆಗಿಬಿಟ್ಟಿತ್ತು. ಇಲ್ಲಿ ಮುಂದೆ ಬಂದರೆ ಹಾಗೆ ಬ ಬಸವೇಶ್ವರದ್ದು ದೇವರಿದೆ, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ಕೂಡ ನೀಟಾಗಿ ಕೈ ಮುಕ್ಕೊಂಡು ಮಂಗಳಾರತಿ ತಗೊಂಡು ಒಂದು ಐದು ನಿಮಿಷ ಕೂತ್ಕೊಂಡು ಅಲ್ಲೇ ಬಂದ್ವಿ. ಅಲ್ಲೂ ಕೂಡ ದರ್ಶನ ಚೆನ್ನಾಗಾಯಿತು, ಎಲ್ಲ ನೋಡೋಕ್ಕೂ ಕೂಡ ಚೆನ್ನಾಗಿತ್ತು. ಒಂಥರ ಮಹದೇಶ್ವರ ಬೆಟ್ಟಕ್ಕೆ ಹೋದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ, ಏನೋ ಒಂಥರ ಖುಷಿಯಾಗುತ್ತೆ. ಹಂಗಾಗಿ ನಾವು ವರ್ಷಕ್ಕೂ ಎರಡು ಸರಿ ಒಂದು ಸರಿನಾದ್ರು ಹೋಗ್ತಾ ಇರ್ತೀವಿ ಆವಾಗವಾಗ.
ಆಯಿತು, ದರ್ಶನ ಎಲ್ಲ ಆಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಹೊರಗಡೆ ಎಲ್ಲ ಈ ಈಗ ತುಂಬ ರಶ್ ಇಲ್ಲದೆ ಇರೋ ಕಾರಣಕ್ಕಾಗಿ ಎಲ್ಲ ಪ್ಲಸ್ ಜಾಗ ಖಾಲಿ ಖಾಲಿ ಇತ್ತು. ಜನ ಇದ್ದಾಗ ನೋಡೋಕ್ಕೆ ಒಂಥರ ಚೆಂದ. ಹಾಗೆ ಇಲ್ಲಿ ಸ್ಪಂಜ್ ಕೂಡ ತಗೊಂಡ್ವಿ. ಸ್ಪಂಜ್ ತಗೊಂಡು ನಾವೇನಾದರೂ ಹರಕೆ ಮಾಡ್ಕೊಂಡಿದ್ರೆ ಅದನ್ನ ತಕ್ಕೊಂಡು ಅದನ್ನು ಕಚ್ಚಿಸಿ ದೇವರಿಗೆ ನಮ್ಸ್ ಇದು ಮಂಗಳಾರತಿ ಥರ ಮಾಡಿಬಿಟ್ಟು ಒಂದು ರೌಂಡ್ ಬಂದರೆ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ. ಮತ್ತು ನಾವೇನಾದರೂ ಹರಕೆ ಮಾಡ್ಕೊಂಡಿದ್ರು ಕೂಡ ಅದು ನೆರವೇರುತ್ತೆ. ಆಗ ಸ್ಪಂಜು ಸೇವೆ ಮಾಡಿದ್ರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಬಂದಾಗೆಲ್ಲ ಒಂದೊಂದು ಸರಿ ಮಾಡಿಬಿಟ್ಟು ಹೋಗ್ತೀನಿ. ಆನೆನೂ ಕೂಡ ಬರ್ತಾಯಿತ್ತು, ನೋಡಿ ತುಂಬಾ ಖುಷಿಯಾಯಿತು. ತುಂಬ ಒಂದು ವರ್ಷದ ನಂತರ ನಾನು ದೇವಸ್ಥಾನಕ್ಕೆ ಬಂದಿದ್ದು. ದರ್ಶನ ಕೂಡ ಚೆನ್ನಾಗಾಯಿತು. ಹಾಗೆ ಆನೆ ಕೂಡ ದರ್ಶನ ಆಯ್ತಲ್ವ, ಹಾಗಾಗಿ ತುಂಬಾ ಖುಷಿಯಾಯಿತು. ಮುಟ್ಟಬೇಕು ಅಂತ ಆಸೆ ಆಗ್ತಿತ್ತು, ಬಟ್ ಅದು ಏನಾದ್ರು ಗುದ್ಬಿಡೋದು ಅಂತ ಅಂದ್ಕೊಂಡು ಮುಟ್ಟಲಿಲ್ಲ. ಹಂಗೆ ಒಂದೆರಡು ಕ್ಯಾಟ್ ವಾಕ್ ಮಾಡಿಕೊಂಡು ಹೊರಡ್ತಾ ಇದ್ವಿ.
ಅಲ್ಲಿ ಮೇಲ್ಗಡೆ ಹೋದರೆ ನಮ್ಮ ಮಹದೇಶ್ವರದ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾಯಿದ್ವಿ. ಹೋಗ್ಬೇಕಾದ್ರೆ ಹಂಗೆ ಎಲ್ಲ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ನೀಟಾಗಿ. ಅಲ್ಲಿ ಕಲ್ಯಾಣಿ ಕೂಡ ಇದೆ. ಫಸ್ಟೆಲ್ಲ ಸ್ನಾನ ಮಾಡ್ತಿದ್ರಂತೆ, ಬಟ್ ಈಗ ಯಾರೂ ಅಲ್ಲಿ ಸ್ನಾನ ಮಾಡಲ್ಲ. ಹಾಗಾಗಿ ಅದನ್ನು ಹಾಗೆ ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡು ಹಾಗೆ ಸ್ವಲ್ಪ ಕೋತಿಗಳೆಲ್ಲ ಇದ್ವಿ, ಅವನ್ನೆಲ್ಲ ನೋಡಿಕೊಂಡು. ಹಾಗೂ ಭಯ ಆಗ್ತಿತ್ತು, ಕೈಯಲ್ಲಿ ಬ್ಯಾಗ್ ಇತ್ತು, ಏನಾದರೂ ಕಿತ್ಕೊಬಿಟ್ರೆ ಅಂದರೆ ಏನು ಮಾಡೋದು, ಬ್ಯಾಗ್ ಕಿತ್ಕೊಂಡ್ರೆ ಸರಿ, ಫೋನು ಕಿತ್ಕೊಬಿಟ್ರೆ ಏನು ಮಾಡೋದು ಅಂದ್ಕೊಂಡು ಮಾತಾಡ್ಕೊಂಡು ಹಂಗೆ ಹೋಗ್ತಾಯಿದ್ವಿ. ಹಳ್ಳಿ ಮರದ ಕೆಳಗಡೆ ಎಲ್ಲ ತಣ್ಣ ಗಾಳಿ ತಗೊತಾ ಜನ ಕೂತಿದ್ರು. ಹಾಗೆ ಕೆಲವು ಜನ ದರ್ಶನ ಮಾಡಿ ಪ್ರದಕ್ಷಿಣೆ ಹಾಕ್ತಿದ್ರು, ಅಲ್ಲೇ ಕೂಡ ಮಲ್ಕೊಂಡಿದ್ರು. ಹಾಗೆ ದೇವಸ್ಥಾನಕ್ಕೆ ಬಂದಾಗ ಏನೋ ಒಂಥರ ಮಲ್ಕೊಂಡು ಕೂತ್ಕೊಂಡು ಹೋಗೋದ್ರಿಂದ ಎಷ್ಟೋ ಒಂಥರ ನೆಮ್ಮದಿ, ಸಂತೋಷ, ಎಲ್ಲೂ ಸಿಗದೇ ಇರೋಂಥ ನೆಮ್ಮದಿ ನಮ್ಮ ದೇವಸ್ಥಾನದಲ್ಲಿ ಕೂಡ ಸಿಗುತ್ತೆ. ಹಾಗಾಗಿ ದೇವಸ್ಥಾನದಲ್ಲಿ ಸ್ವಲ್ಪ ಆದಷ್ಟು ಇರೋಕ್ಕೆ ಜನಗಳು ಟ್ರೈ ಮಾಡ್ತಾರೆ. ಮಹದೇಶ್ವರ ಬೆಟ್ಟಕ್ಕೆ ಬರೋರೆಲ್ಲ ಒಂದು ಈಗ ಒಂದು ವಾರದಿಂದ ಮುಂಚೆಯಿಂದ ಬಂದು ಅಲ್ಲೇ ಹಾಲ್ಟಾಗಿರ್ತಾರೆ. ಪಾಪ ವಯಸ್ಸಾದವರೆಲ್ಲ ನಾಲ್ಕು ದಿನ ಐದು ದಿನ ಎಲ್ಲ ಅಲ್ಲೇ ಹಾಲ್ಟಾಗಿ ನೀಟಾಗಿ ಮಾದಪ್ಪನ ದರ್ಶನ ಮಾಡಿಕೊಂಡು ಆರಾಮಾಗಿ ಹೋಗ್ತಾರೆ ಅವರು. ಆ ಥರ ಎಲ್ಲ ಇರೋದ್ರಿಂದ ತುಂಬಾ ಒಳ್ಳೆಯದು. ಇಲ್ಲಿ ತುಂಬ ದಿನದಿಂದ ಬಂದು ಹಾಲ್ಟಾಗಿರೋರು ಇರ್ತಾರೆ. ಸ್ವಚ್ಛತೆ ಕೂಡ ಕ್ಲೀನ್ ನೀಟಾಗಿ ಇಟ್ಕೋಬೇಕು, ಅಲ್ಲೆಲ್ಲ ಗಲೀಜು ಮಾಡಬಾರ್ದು. ತುಂಬ ಚೆನ್ನಾಗಿ ಇಟ್ಟಿ ಇಟ್ಟಿದ್ರು ಕೂಡ ಯಾವುದು ಅಷ್ಟು ಬೇರೆ ಕಡೆ ಥರ ಗಲೀಜು ಏನಾಗಿರಲಿಲ್ಲ, ಚೆನ್ನಾಗಿ ಇಟ್ಟಿದ್ರು ಎಲ್ಲನೂ. ಹಾಗೆ ಇಲ್ಲಿ ಮಹದೇಶ್ವರ ಇನ್ನೊಂದು ದೇವಸ್ಥಾನ ಇದೆ ಚಿಕ್ಕ, ಅಲ್ಲಿಗೂ ಕೂಡ ಬಂದ್ವಿ. ಅಲ್ಲೂ ಕೂಡ ನೀಟಾಗಿ ದರ್ಶನ ಮುಗಿಸ್ಕೊಂಡು ಅಲ್ಲಿ ಹೂ ಕೇಳ್ತಾರೆ. ಆದರೆ ಹೂ ಕೇಳಿದ್ರೆ ತುಂಬ ನಾವು ಏನಾರು ಅಂದ್ಕೊಂಡು ಕೂತ್ಕೊಂಡು ಹೂ ಕೇಳಿದ್ರೆ ಮಾದಪ್ಪ ಹೂ ಕೊಡ್ತಾರೆ. ಹಾಗಾಗಿ ನಾನು ಕೂಡ ಕೂತ್ಕೊಂಡು ಹೂ ಕೇಳಿದೆ. ಮಾದಪ್ಪ ನಾನು ಕೇಳಿದ ತಕ್ಷಣವೇ ಬಲದ ಕಡೆ ವರ ಕೊಟ್ಬಿಟ್ರು. ನಂಗೆ ತುಂಬಾ ಖುಷಿಯಾಗೋಯಿತು. ನಿಜವಾಗ್ಲೂ ನಾನು ಅಂದ್ಕೊಂಡ್ರೆ ಕೆಲಸ ಆಗುತ್ತಾ, ನಾನೇನೋ ಒಂದು ಗೊಂದಲದಲ್ಲೇ ಕೇಳಿದೆ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಎಲ್ಲ ಬಿಟ್ಟಿದ್ದು ಅಂತ. ಬಟ್ ಆ ತಕ್ಷಣ ದೇವರು ಹೂ ಕೊಟ್ಟಿದ ತಕ್ಷಣ ನಂಗೆ ಮೈಯೆಲ್ಲ ಒಂಥರ ರೋಮಾಂಚನ ಆದಂಗೆ ಆಗೋಯ್ತು, ಖುಷಿಗೆ ಅಳುನೇ ಬಂದ್ಬಿಡ್ತು. ಹಿಂಗೆ ಮಾದಪ್ಪ ದ ದರ್ಶನ ಕೊಟ್ಟಿದ್ದು ಒಂದು ಕಡೆ ಒಂದು ಖುಷಿ ಆದರೆ, ಒಂದು ಕಡೆ ಹೂ ಕೊಟ್ಟಿದ್ದು ಖುಷಿ, ತುಂಬಾ ಖುಷಿಯಾಯಿತು. ನಾನು ಅಂದ್ಕೊಂಡಿದ್ದಂಗೆ ಆಗುತ್ತೋ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಬಟ್ ಮಾದಪ್ಪ ನಾನು ಇದ್ದೀನಿ ಹೋಗು ಅಂತ ಒಂದು ಆಶೀರ್ವಾದ ಮಾಡಿದ್ರಲ್ಲ, ನಂಗೆ ತುಂಬಾ ಖುಷಿಯಾಯಿತು. ಅದನ್ನು ಕೂಡ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಲ್ಲೇ ನಿಂತ್ಕೊಂಡು ಮೇಲಿರೋ ಮಾದಪ್ಪನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಅದು ಅಲ್ಲಿಗೆ ಹೋಗಬೇಕು ಅಂತ, ಮೇಲೆ ಹೋಗಬೇಕು ಅಂತ ತುಂಬ ಆಸೆ, ಬಟ್ ಯಾವಾಗಲೂ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ನಮ್ಮ ಓನ್ ಗಾಡೀಲಿ ಹೋದರೆ ಹೋಗಬೇಕು ಅಲ್ಲಿಗೆ.
ಹಾಗೆ ಇಲ್ಲಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಜಾತ್ರೆಗಳಿಗೆ ಹೋಗ್ತಿದ್ವಲ್ಲ, ಅದನ್ನೆಲ್ಲ ನೆನಪಾಯಿತು. ಅದನ್ನೆಲ್ಲ ನೀಟಾಗಿ ನೋಡಿಕೊಂಡು ಆರಾಮಾಗಿ ಬಸ್ ಸ್ಟ್ಯಾಂಡ್ ಕಡೆಗೆ ಹೊರಟ್ವಿ. ಇನ್ನು ಇಲ್ಲಿ ಎಲ್ಲ ಏನೂ ತೊಗೊಳಕ್ಕಾಗಲ್ಲ ಇತ್ತು, ಹೊರ್ಗಡೆಯಿಂದ ಬಂದಿರೋರು ಅಂತ ತುಂಬಾ ರೈಟ್ ಹೇಳ್ತಾರೆ. ಹಂಗೂ ಕೂಡ ಒಂದು ಹೂವನ್ನ ಕೇಳಿದೆ, ನನಗದು ಖುಷಿಯಾಗೋಯ್ತು ಬೇಕು ಅಂದ್ಬಿಟ್ಟು. ಅವರು ಹೇಳಿದ ರೈಟ್ ನೋಡಿದ್ರೆ ಭಯ ಆಗೋಯ್ತು. ಹಾಗಾಗಿ ಬೇಡ ಬಿಡಪ್ಪ ಅಂದ್ಕೊಂಡು ನಮ್ಮ ಮೈಸೂರಲ್ಲೇ ತಗೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಹೊರಟು ಬಂದ್ವಿ. ಅಲ್ಲಿ ಏನೂ ಕೂಡ ನಾವು ತಗೊಳ್ಳಿಲ್ಲ, ದೇವ್ರ ಪ್ರಸಾದ ಅಷ್ಟೇ ನಾವು ತಗೊಂಡಿದ್ದು. ದೇವ್ರ ಪ್ರಸಾದ ಒಂದು ತಗೊಂಡು ಬಂದ್ವಿ. ಈ ಹೂವನ್ನೆಲ್ಲ ನೋಡಿದಾಗ ತಗೋಬೇಕು ಅಂತ ಅನಿಸಿದ್ದು. ಅಲ್ಲಿ ಸುಮ್ಮನೆ ನೋಡೋಣ ಅಂತ ಒಂದು ಮಾತು ಕೇಳಿದ್ವಿ ಅಷ್ಟೇ. ಕೇಳಿಕೊಂಡು ನೋಡ್ಕೊಂಡು ಬಂದ್ವಿ. ಇದು ಇಷ್ಟು ಮುಗಿಸ್ಕೊಂಡು ಹೊರಟ್ವಿ. ನಾನು ವೀಡಿಯೋ ನೋಡ್ತಾಯಿದ್ದವ್ರಿಗೆ ಪ್ರತಿಯೊಬ್ಬರಿಗೂ ಇದು ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.